Hi guys, welcome back to SHRI IN KANNADA YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನೊಂದು ಹೆಲ್ತ್ ಬೆನಿಫಿಟ್ ವಿಡಿಯೋ ಮಾಡ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರನ್ನು ಶೇರ್, ಲೈಕ್ ಎಲ್ಲ ಮಾಡಿ. ಇವತ್ತು ನಾನು ನಿಮಗೊಂದು ಯಾವುದೋ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಜಗತ್ತಿನಲ್ಲಿ ಮಾರಕ ರೋಗ ಅಂತ ಹೇಳಿದರೆ ಒಂದು ಏಡ್ಸ್ ಮತ್ತೊಂದು ಕ್ಯಾನ್ಸರ್. ಅದರಲ್ಲಿ ಎರಡಕ್ಕೂ ಕೂಡ ಕಂಟ್ರೋಲ್ ಮಾಡ್ಬೋದು, ಆದರೆ ಸಂಪೂರ್ಣವಾಗಿ ಅದನ್ನು ನಾಶ ಪಡಿಸಲಿಕ್ಕೆ ಆಗೋದಿಲ್ಲ. ಅದಕ್ಕಂತಲೇ ಒಂದು ಫ್ರೂಟ್ ಇದೆ, ಅದು ಕ್ಯಾನ್ಸರ್ ಪೇಷಂಟ್ ಯಾರೆಲ್ಲ ಇದ್ದಾರೆ ಅವರಿಗೆ ಒಂದು ಒಳ್ಳೆಯ ಒಂದು ಔಷಧಿಯ ಗಿಡವಾಗಿದೆ. ಅದರ ಹೆಸರು ಅದೊಂದು ಸೀತಾಫಲ ಮತ್ತು ರಾಮಫಲ ಜಾತಿಗೆ ಸೇರಿದ ಒಂದು ಹಣ್ಣಿನ ಗಿಡ. ಅದು ಬ್ರೆಜಿಲ್ ಮೂಲ, ಭಾರತದಲ್ಲ. ಇದು ಕ್ಯಾನ್ಸರ್ಗೆ ಹೇಗೆ ಉಪಯುಕ್ತವಾಗಿದೆ ಅಂದರೆ, ಒಂದು ಕ್ಯಾನ್ಸರ್ ಪೇಷಂಟ್ಗೆ ಒಂದು ಕೀಮೋಥೆರಪಿ ಮಾಡಲಿಕ್ಕೆ ಮಿನಿಮಮ್ ಒಂದು 12ರಿಂದ 40 ಸಾವಿರ ಖರ್ಚಾಗ್ತದೆ. ಆದರೆ ಈ ಹಣ್ಣನ್ನು ನಾವು ತಿನ್ನೋದ್ರಿಂದ ಒಂದು ಕೀಮೋಥೆರಪಿ ಅಷ್ಟು ಎಫೆಕ್ಟ್ ಇದೆ. ಬನ್ನಿ, ಆ ಹಣ್ಣನ್ನು ನಾನು ನಿಮಗೆ ತೋರಿಸ್ತೇನೆ. ನೋಡ್ಬೋದು, ಇದೇ ಹಣ್ಣು ಲಕ್ಷ್ಮಣ ಫಲ ಅಂತ ಹೇಳಿ. ಇದು ಒಂಥರ ಹಲಸಿನ ಹಣ್ಣಿನ ಒಂದು ಥರ ಇದೆ, ಮುಳ್ಳು ಮುಳ್ಳಾಗಿ. ಆದರೆ ಇದು ಹಲಸಿನ ಹಣ್ಣಿನ ಜಾತಿ ಕೂಡ ಸೇರಿದಂತ ಹೇಳ್ತಾರೆ. ಇದನ್ನು ಮುಳ್ಳು ಹಲಸು ಅಂತ ಕೂಡ ಕರೀತಾರೆ. ಇದು ಹಣ್ಣು ಒಳಗೆ ವೈಟ್ ಕಲರ್ ಇರ್ತದೆ, ಹುಳಿ ಮತ್ತು ಒಂದು ಸಿಹಿ ಇರ್ತದೆ. ಈ ಹಣ್ಣಿನ ಒಳಗಡೆ ನಾವು ನೋಡೋದಾದ್ರೆ ಒಳಗೆ ವೈಟ್ ಮತ್ತು ವೈಟ್ ಕಲರ್ ಇರ್ತದೆ ಹಾಗೂ ಬ್ಲ್ಯಾಕ್ ಕಲರ್ ಬೀಜ ಇರ್ತದೆ. ಇದು ಇದರ ಟೇಸ್ಟ್ ಹೇಗಿರ್ತದೆ ಅಂತ ಹೇಳಿದರೆ ಹುಳಿ ಮತ್ತು ಸಿಹಿ ಎರಡರ ಮಿಕ್ಸ್ಚರ್ ಇರ್ತದೆ. ಈ ಹಣ್ಣಿನ ಉಪಯೋಗ ಏನು ಮಾತ್ರ ಅಲ್ಲ, ಈ ಹಣ್ಣಿನ ಹೂವು ಮತ್ತು ಕಾಂಡ ಮತ್ತು ಇದರ ಎಲೆ ಕೂಡ. ಎಲೆ ವಿಶೇಷವಾಗಿ ಯಾವುದಕ್ಕೆ ಯೂಸ್ ಆಗ್ತದೆ ಅಂತ ಹೇಳಿದರೆ, ಹೆಚ್ಚಾಗಿ ಮಹಿಳೆಯರಲ್ಲಿ ಕಂಡು ಬರುವಂಥ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಸ್ತನ ಕ್ಯಾನ್ಸರ್ಗೆ ಇದರ ಎಲೆ ಬಹಳ ಪರಿಣಾಮಕಾರಿಯಾಗಿದೆ. ಕ್ಯಾನ್ಸರ್ ಕಣಗಳನ್ನು ನಾಶಪಡಿಸುವಂಥ ಒಂದು ರೋಗ ನಿರೋಧಕ ಶಕ್ತಿಯನ್ನು ನಾವು ಈ ಹಣ್ಣಲ್ಲಿ ಕಾಣ್ಬೋದು. ಮತ್ತು ಕೇವಲ ಇದು ಕ್ಯಾನ್ಸರ್ಗೆ ಮಾತ್ರ ಅಲ್ಲ, ನಮ್ಮ ಮೇದೋಜೀರಕಾಂಗದ ಕ್ಯಾನ್ಸರ್ ಆದಮೇಲೆ ಮೈಗ್ರೇನ್ ಅದಕ್ಕೆ ಆಗ್ತದೆ, ಮತ್ತು ನಿದ್ರಾಹೀನತೆಗೆ ಎಲ್ಲ ಇದು ಸಹಕಾರಿಯಾಗಿದೆ. ಈ ಹಣ್ಣಿನ ಇನ್ನೊಂದು ವಿಶೇಷತೆ ಏನಂದರೆ, ಮೂಳೆ ಸಂಬಂಧಿ ಕಾಯಿಲೆ ಅಂದರೆ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ. ಯಾಕಂತ ಹೇಳಿದರೆ ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ ಅಂಶ ಹೇರಳವಾಗಿರುವುದರಿಂದ ಮೂಳೆ ಬಲಯುತ ಆಗಲಿಕ್ಕೆ ಸಹಾಯ ಮಾಡ್ತದೆ. ಮತ್ತು ಆಸ್ಟಿಯೋಪೊರೋಸಿಸ್ ಎಂಬ ಒಂದು ಮೂಳೆ ಸಂಬಂಧಿತ ಕಾಯಿಲೆ, ಅಂದರೆ ಆಸ್ಟಿಯೋಪೊರೋಸಿಸ್ ಅಂದರೆ ಸಾಮಾನ್ಯ ಆರೋಗ್ಯಯುತ ಮೂಳೆಯನ್ನು ನಾವು ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ಚಿಕ್ಕ ಚಿಕ್ಕ ರಂಧ್ರ ಕಾಣ್ತದೆ. ಅದೇ ರೀತಿ ಆಸ್ಟಿಯೋಪೊರೋಸಿಸ್ ಕಾಯಿಲೆಗೆ ಒಳಗಾದವರಲ್ಲಿ ಆ ರಂಧ್ರ ಏನಿರ್ತದೆ ಅದರ ರಂಧ್ರದ ಒಂದು ಅಳತೆ ಇನ್ನು ಜಾಸ್ತಿ ಆಗಿರ್ತದೆ, ಮೂಳೆ ಬಲಹೀನ ಆಗಿರ್ತದೆ. ಅಂತಹ ಕಾಯಿಲೆಗಳಿಗೆ ಈ ಹಣ್ಣನ್ನು ತಿನ್ನೋದ್ರಿಂದ ಬಹಳ ಒಂದು ಬೆನಿಫಿಟ್ ಇದೆ. ಹಾಗೂ ನಿದ್ರಾಹೀನತೆಯಿಂದ ಬಳಲ್ತಾ ಇರುವವರಿಗೆ ಈ ಒಂದು ಹಣ್ಣು ತಿನ್ನೋದ್ರಿಂದ ಬಹಳ ಒಂದು ಬೆನಿಫಿಟ್ಸ್ ಇದೆ. ನಿದ್ರಾಹೀನತೆ ಕಾಯಿಲೆ ದೂರ ಆಗ್ತದೆ. ಈ ಹಣ್ಣು ಕೇವಲ ಹಣ್ಣನ್ನು ಮಾತ್ರ ಅಲ್ಲ, ಇದು ಮೆಡಿಕಲಲ್ಲಿ ಇದರ ಜ್ಯೂಸ್ ಸಿಗ್ತದೆ ಮತ್ತು ಹುಡಿ ಸಿಗ್ತದೆ. ಇದು ಕಮರ್ಷಿಯಲ್ ಆಗಿ ಕೂಡ ಬೆಳಿಬಹುದು. ಇದಕ್ಕೆ ಮಾರ್ಕೆಟಲ್ಲಿ ಸಾಧಾರಣ ಅಂದರೆ ಒಂದು ಕೆಜಿಗೆ 1000ಕ್ಕಿಂತಲೂ ಅಧಿಕ ಮಟ್ಟದ ರೇಟ್ ನಾವು ಬೆಲೆಯನ್ನು ನಾವು ಕಾಣ್ಬೋದು. ಈ ಹಣ್ಣು ಹೇಗಿರ್ತದಂತ ನಾವೀಗ ಒಳಗೆ ಹೇಗಿರ್ತದಂತ ನಾವು ತೋರಿಸ್ತೇವೆ. ಗೈಸ್, ಇದೆ ಹಣ್ಣು ಅದು. ನಾವು ನಿಮಗೆ ತೋರಿಸ್ತೇವೆ ಓಪನ್ ಮಾಡಿ. ವೈಟ್ ಕಲರ್ ಇರ್ತದೆ ಹೀಗೆ. ಈ ರೀತಿಯಾದಂಥ ನಾವು ಬೀಜವನ್ನು ನೋಡ್ಬೋದು. ಇದರಲ್ಲಿ ವೈಟ್ ಕಲರ್ ಇರ್ತದೆ. ಇದು ಒಂದು ಹಣ್ಣನ್ನು ತಿನ್ನೋದ್ರಿಂದ ಒಂದು ಕೀಮೋಥೆರಪಿ ಅಷ್ಟು ಇದರಲ್ಲಿ ಬೆನಿಫಿಟ್ ಇದೆ. ಒಂದು ಕೀಮೋಥೆರಪಿಗೆ ಮಿನಿಮಮ್ ಅಂದರೂ 12,000 ಇರ್ತದೆ. ಅಂದ್ರೆ 12,000ದಿಂದ ಸುಮಾರು 40,000ದವರೆಗೆ ಇರ್ತದೆ. ಈ ಹಣ್ಣನ್ನು ಒಂದು ತಿನ್ನೋದ್ರಿಂದ ಒಂದು ಕೀಮೋಥೆರಪಿ ಅಷ್ಟು ಇದರಲ್ಲಿ ಬೆನಿಫಿಟ್ ಇರ್ತದೆ. 40,000 ಖರ್ಚು ಮಾಡೋದಕ್ಕಿಂತ ಈ ರೀತಿಯ ಹಣ್ಣನ್ನು ನಾವೇ ಮನೆಯಲ್ಲಿ ಬೆಳೆದು ತಿನ್ನೋದು ಬಹಳ ಒಂದು ಉತ್ತಮವಾದ ನಿರ್ಧಾರ ಅಂತ ಹೇಳ್ಬೋದು. ದಯವಿಟ್ಟು ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ನಿಮ್ಮಲ್ಲಿ ಯಾರಾದರೂ ಕ್ಯಾನ್ಸರ್ ಪೇಷಂಟ್ ಇದ್ದರೆ ಅವರಿಗೆ ಕೂಡ ಇದರ ಬೆನಿಫಿಟನ್ನು ತಿಳಿಸಿ, ಈ ಹಣ್ಣನ್ನು ಅವರಿಗೆ ಸಜೆಸ್ಟ್.